ಎಸ್, ನಮ್ಮ ಜೊತೆ ಅಮೃತ್ ಅವರು ಕಾಲ್ ಮಾಡಿದ್ದಾರೆ. ನಮಸ್ಕಾರ ಅಮೃತ್.
ಸರ್ ನಮಸ್ತೆ ಸರ್.
ಹೆಂಗ ಅನಿಸ್ತಿದೆ ಇವತ್ತಿನ ಮ್ಯಾಚು, ಹೆಂಗೆಲ್ಲ ಅನಿಸ್ತು ಅಂತ?
ಸರ್ ಚಿಂದಿ ಚಿತ್ರಾನ್ನ ಸರ್, ಸೂಪರ್ ಆಗಿತ್ತು ಸರ್ ಇವತ್ತಿನ ಮ್ಯಾಚ್ ಮಾತ್ರ.
ಹಾ.
9 ವರ್ಷದಿಂದ ಅನ್ಕೊಳಕ್ ಆಗದೆ ಇರೋದು ಇವತ್ತು ಮಾಡಿ ತೋರಿಸಿದ್ದಾರೆ. ಚೆನ್ನಾಗಿತ್ತು ಸರ್ ಮ್ಯಾಚು.
ಸೊ ಅದು ಕೂಡ ಈ ಸಲ ಜೆರ್ಸಿ ನಂಬರ್ ಕೂಡ ವಿರಾಟ್ ಅವ್ರದ್ದು 18, 18ನೇ ಸೀಸನ್ನು.
ಹೌದು ಸರ್, 18 to 18 ಸೀಸನ್ನಲ್ಲಿ ಈ ಥರ ಆಗುತ್ತೆ ಅಂತ ಅನ್ಕೊಳಕ್ಕೂ ಆಗಲ್ಲ ಸರ್, ಅದು ಮಾಡಿ ತೋರಿಸಿದ್ದಾರೆ.
ಹೌದು, ಪಕ್ಕಾ ಹಿಂಗೆ ಆಡ್ಕೊಂಡು ಹೋದ್ರೆ ಪಕ್ಕಾ ನೆಕ್ಸ್ಟ್ ಮ್ಯಾಚ್ ಗೆಲ್ಲೋದು ಫಿಕ್ಸು, RCB cup ಎತ್ತೋದು.
ಹೌದು ಸರ್, ಇನ್ನೂ ಒಂದಿದೆ, ಖಂಡಿತವಾಗಿನೂ ಹೊಡೆದೇ ಹೊಡಿತಾರೆ ಸರ್. ಈ ಸಲ ಕಪ್ಪು ನಮ್ಮದೇ ಸರ್, ಮಿಸ್ಸೇ ಇಲ್ಲ ಸರ್. ಆದರೆ ಪಂಜಾಬ್ ಅವರು
ಅದು ಹೆಂಗೆ ಇಷ್ಟು ವರ್ಷದಿಂದ RCBನೇ ಅಷ್ಟು ಇಷ್ಟ ಆಗೋದಕ್ಕೆ ಏನು ಕಾರಣ? RCB ಅಂದ್ರೆ ಅದು ಏನು ಕಾರಣ ನಿಮ್ಗೆ ಅಷ್ಟು ಇಷ್ಟ ಆಗೋದಕ್ಕೆ?
ಸರ್, ಕಾರಣ ಅಂದರೆ IPL match, ಇನ್ನೊಂದು ಹೇಳ್ಬೇಕಂದ್ರೆ IPL match ಬಗ್ಗೆ ಫ್ಯಾನ್ಸ್ ಫಾಲೋವರ್ಸು RCBಗೆ ಇರೋ ಥರ ಬೇರೆ ಯಾವುದಕ್ಕೂ ಇಲ್ಲ.
ಹ್ಮ್ ಹ್ಮ್ Hello Chhaya.
Hello sir.
So ಹೆಂಗ ಅನ್ಸ್ತಿದೆ RCB ಗೆದ್ದಿರೋದು, ಹೆಂಗಿದೆ ಸೆಲೆಬ್ರೇಷನ್ ನಿಮ್ ಕಡೆ ಅಂತ?
ತುಂಬಾ ಖುಷಿಯಾಗಿದೆ.
ಹ್ಮ್
RCB is in my RBC. ಈಗ ಈ ಸಲ ಕಪ್ ನಮ್ದೇ ಅನ್ನೋದು ಗ್ಯಾರಂಟಿ.
ಹ್ಮ್ ಸೊ ಪಕ್ಕಾ ಗ್ಯಾರಂಟಿ ಅಂತಿದ್ದೀರಾ ಗ್ಯಾರಂಟಿ ನ್ಯೂಸಲ್ಲಿ.
ಹಾ ಹೌದು, ತುಂಬಾನೇ ಖುಷಿ ಆಗ್ತಿದೆ.
ಸೊ RCB ಅಂದ್ರೆ ಇಷ್ಟು ಇಷ್ಟ ಆಗೋದಕ್ಕೆ ಒಂದು ಕಾರಣ ಹೇಳೋದಾದ್ರೆ,
ಹಾ ಸರಿ.
RCB ಅಂದ್ರೆ ಇಷ್ಟು ಇಷ್ಟ ಯಾಕೆ ನಿಮ್ಗೆ, ಒಂದು ರೀಸನ್ ಹೇಳೋದಾದ್ರೆ?
ನನಗೆ RCBನಲ್ಲಿ ವಿರಾಟ್ ಕೊಹ್ಲಿ ಅಂದ್ರೆ ತುಂಬಾನೇ ಇಷ್ಟ.
ಹಾ,
ವಿರಾಟ್ ಕೊಹ್ಲಿ ಅವರ ದೊಡ್ಡ ಫ್ಯಾನ್ ನಾನು.
ಓಕೆ. ಸೊ ಈ ಸಲ 18ನೇ ಸೀಸನ್ನು, ಜೆರ್ಸಿ ನಂಬರ್ 18, ಫುಲ್ ಖುಷು.
ಹೌದು, ತುಂಬಾನೇ ಖುಷಿ ಇದೆ.
ಓಕೆ, ಹಾಗಾದ್ರೆ ಫೈನಲ್ ಅಲ್ಲಿ ಯಾರು ಮುಂದೆ ಬರ್ಬೋದು, ಮುಖಾಮುಖಿ ಆಗ್ಬೋದು RCB ಜೊತೆ?
ಈ ಸಲ ಹಾ,
RCBಗೆ ಫೈನಲ್ ಅಲ್ಲಿ ಯಾವ ಟೀಮ್ ಬಂದ್ರೆ ಇನ್ನಷ್ಟು ಟಫ್ ಇರುತ್ತೆ ಮ್ಯಾಚು?
ಈ ಸಲ ಮುಂಬೈ ಬಂದ್ರೆ ಖಂಡಿತವಾಗ್ಲೂ ವಿನ್ ಆಗ್ತೀವಿ.
ಓಕೆ
ಅಂಡ್ ಚಾಲೆಂಜಿಂಗ್ ಆಗಿರುತ್ತೆ.
okay, Royal Challengers full challenging ಆಗಿ ಆಡ್ತಾರೆ.
ಹೌದು.
ಓಕೆ, ಧನ್ಯವಾದಗಳು.